Hello friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ದಾಸವಾಳ ಗಿಡವನ್ನು ಯಾವ ರೀತಿ ವಿಂಟರ್ ಸೀಸನ್ನಲ್ಲಿ ಕೇರ್ ಮಾಡಬೇಕು, ಯಾವ ರೀತಿ ಆರೈಕೆ ಮಾಡಬೇಕು, ಜೊತೆಗೆ ಗಿಡಗಳಲ್ಲಿ ಯಾವುದೇ ರೀತಿ ತೊಂದರೆ ಬರದ ಹಾಗೆ ಯಾವ ರೀತಿ ನಾವು ಅವುಗಳನ್ನು ಆರೈಕೆ ಮಾಡಬೇಕು, ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಫ್ಲವರ್ಸನ್ನು ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಬಿಳಿ ದಾಸವಾಳ ಆಗಿರ್ಬೋದು, ಈ ರೀತಿ ದೇಸಿ, ಇದರಲ್ಲಿ ಗ್ರಾಫ್ಟೆಡ್ ಇರಲ್ಲ, ಇದು ಸಿಂಗಲ್, ಯಾವುದೇ ರೀತಿ ಕಲರ್ ಆ್ಯಡ್ ಇಲ್ಲದೆ, ಯಾವುದೇ ರೀತಿ ಗ್ರಾಫ್ಟ್ ಇಲ್ಲದೆ ಬೆಳೆಯುವಂಥ ಗಿಡಗಳು. ಇದರಲ್ಲಿ ಬಿಳಿ ಬಣ್ಣದ ಬರುತ್ತೆ, ಲೈಟ್ ಪಿಂಕ್ ಕಲರ್ ಬರುತ್ತೆ, ರೆಡ್ ಕಲರ್ ಬರುತ್ತೆ, ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು. ನಾನ್ ಗ್ರಾಫ್ಟೆಡ್ ಪ್ಲಾಂಟ್ಸ್ ಇವುಗಳು ಚಳಿ ಶುರುವಾದ ತಕ್ಷಣ ಇದರಲ್ಲಿ ತುಂಬಾ ಫ್ಲವರಿಂಗ್ ಕಡಿಮೆ ಆಗಿಬಿಡುತ್ತೆ. ಇದರಲ್ಲಿ ಯಾವುದೇ ರೀತಿ ಗ್ರೋತ್ ಆಗಲ್ಲ, ಬಡ್ಸ್ ಬರಲ್ಲ, ಹೂಗಳು ಬರಲ್ಲ. ಆದರೆ ನನ್ನ ಗಿಡದಲ್ಲಿ ರಾಕೆಟ್ ಸ್ಪೀಡಲ್ಲಿ ಫ್ಲವರ್ಸ್ ಬರ್ತಾ ಇದೆ, ಮೊಗ್ಗುಗಳು ಕೂಡ ಅದೇ ರೀತಿ ಇದೆ. ಇದಕ್ಕೇನು ಕಾರಣ ಅಂತಂದರೆ ನಾನು ವಹಿಸ್ತಿರುವಂಥ ಕಾಳಜಿ. ಮುಖ್ಯವಾಗಿ ಚಳಿಗಾಲದಲ್ಲಿ ನಾವು ಮಾಡಬೇಕಾಗಿರುವಂಥ ಕೆಲಸ ಏನು ಅಂತಂದರೆ ನೀರು. ಗಿಡದಲ್ಲಿ ನೀರು ಹೆಚ್ಚಿನ ಪ್ರಮಾಣದಲ್ಲಿ ನಿಲ್ಲದೇ ಇರೋ ರೀತಿ ನಾವು ನೋಡ್ಕೊಳ್ಬೇಕು. ಸಂಜೆ ಸೂರ್ಯಾಸ್ತ ಆದ ತಕ್ಷಣ ಏನಾಗುತ್ತೆ ಅಂತಂದರೆ ಮಂಜು ಬೀಳೋದಕ್ಕೆ ಶುರುವಾಗುತ್ತೆ. ಆ ಟೈಮ್ನಲ್ಲಿ ನಾವು ಗಿಡಗಳಿಗೆ ನೀರನ್ನು ಹಾಕೋದ್ರಿಂದ ಗಿಡಗಳಲ್ಲಿ ಮಾಯಿಶ್ಚರ್ ತುಂಬಾ ಉಳ್ಕೊಂಡ್ಬಿಡುತ್ತೆ. ಸೂರ್ಯನ ಬಿಸಿಲಿದ್ದಾಗ ಏನಾಗುತ್ತೆ ಅಂತಂದರೆ ಎಕ್ಸ್ಟ್ರಾ ನೀರು ಇವ್ಯಾಪರೇಟ್ ಅಂತಂದರೆ ಬಾಷ್ಪೀಭವನ ಆಗಿ ಅಥವಾ ಬಿಸಿಲಿಗೆ ಒಣಗಿ ಹೋಗಿ ಗಿಡದಲ್ಲಿ ಎಷ್ಟು ಬೇಕೋ ಅಷ್ಟು ನೀರು ಮಾತ್ರ ಗಿಡಗಳು ಹೀರ್ಕೊಳ್ಳುತ್ತೆ. ಆದರೆ ಸಾಯಂಕಾಲ ಸೂರ್ಯಾಸ್ತದ ನಂತರ ನಾವು ನೀರು ಗಿಡಗಳಿಗೆ ಹಾಕೋದ್ರಿಂದ ಮಾಯಿಶ್ಚರ್ ತುಂಬ ಇದ್ದರೆ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ಫಂಗಸ್ ತುಂಬ ಬೇಗ ಬಂದುಬಿಡುತ್ತೆ. ಸೊ ಹಾಗಾಗಿ ಮುಖ್ಯವಾಗಿ ನಾವು ವಹಿಸಬೇಕಾಗಿರುವಂಥ ಕೆಲಸ ಅಥವಾ ಒಂದು ಕಾಳಜಿ ಏನು ಅಂತಂದರೆ ನೀರನ್ನು ಸಾಧ್ಯವಾದಷ್ಟು ಹಗಲೊತ್ತಲ್ಲೇ ಹಾಕಿ, ಸಾಯಂಕಾಲ 5 ಗಂಟೆಯ ಒಳಗಡೆ ಅಂತಂದರೆ ನೀರೇನಾಗುತ್ತೆ ಅಂತಂದರೆ ನಾವೀಗ ಮೇಲ್ಗಡೆ ಮನೆ ಟೆರೆಸ್ ಮೇಲೆಲ್ಲ ಏನು ಈ ಟ್ಯಾಂಕರ್ಸ್ ಎಲ್ಲ ಇಟ್ಟಿರ್ತೀವಲ್ಲ, ಸಿಂಟೆಕ್ಸ್ ಅಂತೀವಿ, ಅದರಲ್ಲಿ ನೀರು ಸ್ಟೋರ್ ಆಗಿರುತ್ತಲ್ಲ, ಅದು ಬಿಸಿಲು ಕಡಿಮೆ ಆದಂಗೆಲ್ಲ ಚಳಿ ಅದರಲ್ಲಿ ಮಂಜು ಹೆಚ್ಚಾಗಿ ಬೀಳೋದ್ರಿಂದ ನೀರು ತಂಪಾಗ್ತಾ ಹೋಗುತ್ತೆ. ಆ ತಂಪಾಗಿರುವಂಥ ನೀರನ್ನು ಗಿಡಗಳಿಗೆ ಕೊಟ್ಟರೆ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ಹಲವಾರು ಸಮಸ್ಯೆಗಳು ಹುಟ್ಟೋದಕ್ಕೆ ಶುರುವಾಗುತ್ತೆ. ನೋಡಿ, ಈ ರೀತಿ ಮಣ್ಣು ಏನಾಗಿರಬೇಕು, ನೋಡಿದ್ರೆ ಮುಟ್ಟಿದ್ರೆ ಅದು ನಮಗೆ ಡ್ರೈ ಅನ್ನಿಸ್ಬೇಕು. ಆದರೆ ಅದನ್ನು ನಾವು ಪ್ರೆಸ್ ಮಾಡಿ ನೋಡಿದಾಗ ಅದರಲ್ಲಿ ಸ್ವಲ್ಪ ಏನಾಗಿರಬೇಕು, ಮಾಯಿಶ್ಚರ್ ಇರಬೇಕು. ಈ ರೀತಿ ಮಣ್ಣಲ್ಲಿ ನಾವು ನೀರನ್ನು ಮೇಂಟೈನ್ ಮಾಡಬೇಕು. ಈ ರೀತಿ ಇದ್ದಾಗ ಗಿಡದಲ್ಲಿ ನೋಡಿ, ಈ ರೀತಿ ಸ್ವಲ್ಪ ಒಳಗಡೆ ಹೋದಾಗ ಅದರಲ್ಲಿ ಮಾಯಿಶ್ಚರ್ ಇದ್ದು ಮೇಲಿನ ಪದರು ಡ್ರೈ ಆಗಿದ್ದರೆ ಗಿಡದಲ್ಲಿ ಯಾವುದೇ ರೀತಿ ತೊಂದರೆನೂ ಬರಲ್ಲ. ನೆಕ್ಸ್ಟ್ ಪಾಯಿಂಟ್, ಫಸ್ಟ್ ಪಾಯಿಂಟ್ ಏನಾಯಿತು, ನೀರನ್ನು ನಾವು ತುಂಬ ತಂಪಿದ್ದಾಗ ಹಾಕೋ ಹಾಗಿಲ್ಲ. ಯಾಕಂತಂದರೆ ಮಾರ್ನಿಂಗ್ ಆದರೂ ಅಷ್ಟೇ 8-9 ಗಂಟೆ ನಂತರ ಗಿಡಗಳಿಗೆ ನೀರನ್ನು ಕೊಡಿ. ಅದಕ್ಕಿಂತ ಮುಂಚೆ ಕೊಟ್ಟರೆ ನೀವು ನೀರನ್ನು ಸ್ವಲ್ಪ ಟಚ್ ಮಾಡಿ ನೋಡ್ಬೋದು, ತುಂಬ ಕೋಲ್ಡಾಗಿರುತ್ತೆ. ಈ ಐಸ್ ವಾಟರ್ ಏನಿರುತ್ತಲ್ಲ ಆ ರೀತಿ ಇರುತ್ತೆ. ಆ ರೀತಿ ನೀರನ್ನು ಕೂಡ ಗಿಡಗಳಿಗೆ ಕೊಟ್ಟರೆ ಗಿಡಗಳಲ್ಲಿ ಗ್ರೋತ್ ತುಂಬ ಕಡಿಮೆ ಆಗುತ್ತೆ. ಗಿಡಗಳಿಗೆ ಎಷ್ಟು ಹೀಟ್ ಇರುತ್ತೋ ಅಷ್ಟು ಫ್ಲವರ್ ಪ್ರೊಡ್ಯೂಸ್ ಮಾಡುತ್ತೆ. ತುಂಬ ಎಕ್ಸ್ಟ್ರೀಮ್ ಚಳಿಯಾಗಿದ್ದರೆ ಗಿಡಗಳಲ್ಲಿ ಫ್ಲವರ್ಸ್ ತುಂಬ ಕಡಿಮೆ ಆಗುತ್ತೆ, ಕ್ವಾಂಟಿಟಿ ಕ್ವಾಲಿಟಿ ಎರಡೂ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಮಾರ್ನಿಂಗ್ ಆಗಿದ್ದರೆ 8 ಗಂಟೆಯ ನಂತರ ನೀರನ್ನು ಕೊಡಿ, ಸಾಯಂಕಾಲ ಆದರೆ 5 ಗಂಟೆಯ ಒಳಗಡೆ ಸಾಧ್ಯವಾದಷ್ಟು ನೀರನ್ನು ಕೊಡಿ. ನೆಕ್ಸ್ಟ್ ಪಾಯಿಂಟ್, ಬಿಸಿಲು. ಇಷ್ಟು ದಿನ ಮಳೆ ಇದ್ದಾಗ ಗಿಡಗಳಿಗೆ ಬಿಸಿಲು ತಾಕಿರಲಿಲ್ಲ. ಇವಾಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗಿಡಗಳಿಗೆ ಬಿಸಿಲನ್ನು ಕೊಡಿ. ಬಿಸಿಲಿನ ತಾಪ ಗಿಡಗಳಿಗೆ ಸಿಕ್ಕಷ್ಟು ಒಳ್ಳೆಯದು. ಗಿಡಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ಮಾಡಿಕೊಂಡು ಹೆಚ್ಚಾಗಿ ಏನಾಗುತ್ತೆ, ಫ್ಲವರ್ಸನ್ನು ಪ್ರೊಡ್ಯೂಸ್ ಮಾಡುತ್ತೆ. ನೋಡ್ತಾ ಇರ್ಬೋದು ಗಿಡಗಳಲ್ಲಿ ಯಾವ ರೀತಿ ಶೈನಿಂಗ್ ಇದೆ, ಎಲೆಗಳು ತುಂಬ ಶೈನ್ ಮಾಡ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತಂದರೆ ಮುಖ್ಯವಾಗಿ ನೀರು. ಎರಡನೇ ಪಾಯಿಂಟ್ ಏನು ಅಂತಂದರೆ ಬಿಸಿಲು. ಚೆನ್ನಾಗಿ ಬಿಸಿಲು ಬಂದರೆ ಅದರಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಅಫಿಡ್ಸ್, ಮಿಲಿಬಗ್ಸ್ ತಂತಾನಾಗಿ ಕಡಿಮೆ ಆಗುತ್ತೆ. ನಾವು ಹೆಚ್ಚಿಗೆ ನೀರನ್ನು ಹಾಕೋದ್ರಿಂದ ಏನಾಗುತ್ತೆ, ಗಿಡಗಳಲ್ಲಿ ನೀರು ಒಣಗದೆ ಆರದೇ ಇದ್ದರೆ ಗಿಡಗಳಲ್ಲಿ ಫಂಗಸ್ ಬರುತ್ತೆ. ಬಿಸಿಲು ಎರಡನೇ ಮುಖ್ಯವಾದಂಥ ಅಂಶ. ನೆಕ್ಸ್ಟ್ ಪಾಯಿಂಟ್, ಯಾವುದೇ ಒಂದು ನೀವು ಪೆಸ್ಟಿಸೈಡ್, ಫಂಗಿಸೈಡ್ ಸ್ಪ್ರೇ ಮಾಡ್ತಾ ಇದ್ದರೆ ಇದು ಕೂಡ ಅಷ್ಟೇ, ಮುಂಜಾನೆ ಬೆಳಗ್ಗೆ 8 ಗಂಟೆಯ ನಂತರ ಸಾಯಂಕಾಲ 5 ಗಂಟೆಯ ಒಳಗಡೆ ಸ್ಪ್ರೇ ಮಾಡಿ. ಅದರ ನಂತರ ಎಲೆಗಳ ಮೇಲೆ, ಮೊಗ್ಗುಗಳ ಮೇಲೆ ನಿಂತ್ಕೊಂಡಿರುವಂಥ ಸ್ಪ್ರೇ ಮಾಡಿರುವಂಥ ನೀರು ಬೇಗ ಒಣಗೋದಿಲ್ಲ. ಹಾಗಾಗಿ ಮೊಗ್ಗುಗಳ ಮೇಲೆ ಸಂಜೆ ಹೊತ್ತೇನಾಗುತ್ತೆ ಅಂತಂದರೆ ಅಫಿಡ್ಸ್, ಮಿಲಿಬಗ್ಸ್ ಬೇಗ ಬಂದು ಮೆತ್ಕೊಳ್ಳುತ್ತೆ. ಅವುಗಳಿಗೆ ತಂಪಾದಂತಹ ಜಾಗ ತುಂಬ ಇಷ್ಟ. ಸಾಧ್ಯವಾದಷ್ಟು 5 ಗಂಟೆಯ ಒಳಗಡೆ ನೀವು ಗಿಡಗಳಿಗೆ ಏನೇ ಸ್ಪ್ರೇ ಮಾಡಿದ್ರೂ ಮಾಡಿ ಮುಗಿಸ್ಕೊಂಡ್ಬಿಡಿ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ ಫರ್ಟಿಲೈಸರ್. ಯಾವಾಗ ಯಾವ ಒಂದು ಕಂಡೀಷನಲ್ಲಿ ಗಿಡಗಳಿಗೆ ಫರ್ಟಿಲೈಸರ್ ಮಾಡಬೇಕು? ಕಟಿಂಗ್ಸ್ ಇದೆಯಾ, ಅವುಗಳಿಗೆ ಹೆಚ್ಚಿನ ಫರ್ಟಿಲೈಸರ್ ಬೇಕಾಗಲ್ಲ. ನೀವು 15 ದಿನಕ್ಕೊಮ್ಮೆ ಅವುಗಳಿಗೆ ಕಂಪೋಸ್ಟ್ ಆಗಿರ್ಬೋದು, ಟೀ ಪೌಡರ್ ಆಗಿರ್ಬೋದು, ಅಥವಾ ಇನ್ಯಾವುದೋ ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟರೂ ಸಫಿಸಿಯೆಂಟ್ ಆಗಿರುತ್ತೆ. ಚಿಕ್ಕ ಪಾಟ್ನಲ್ಲಿ, ಚಿಕ್ಕ ಗ್ರೋ ಬ್ಯಾಗಲ್ಲಿ ನೆಟ್ಟಿರುವಂಥ ಗಿಡಗಳಿಗೆ ಹೆಚ್ಚಿನ ಫರ್ಟಿಲೈಸರ್ ಕೊಟ್ಟರೆ ಅದು ಬರ್ನ್ ಆಗಿ ಹೋಗಿಬಿಡುತ್ತೆ. ಅವುಗಳ ಬೇರುಗಳು ಇನ್ನೂ ನಾಜೂಕಾಗಿರುತ್ತೆ, ಅವುಗಳಲ್ಲಿ ಗ್ರೋತ್ ಕೂಡ ಅಷ್ಟೊಂದಿರಲ್ಲ. ಆದರೆ ಈ ರೀತಿ ದೊಡ್ಡದಾಗಿ 4ರಿಂದ 5 ಬ್ರಾಂಚಸ್ ಇದ್ದರೆ ಆ ಗಿಡಗಳಿಗೆ ಫೀಡಿಂಗ್ ಹೆಚ್ಚು ಬೇಕಾಗುತ್ತೆ. ಅದರಲ್ಲಿ ಮೊಗ್ಗುಗಳ ಕ್ವಾಂಟಿಟಿ ಇದ್ದರೆ ಅದಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಫೀಡಿಂಗ್ ಬೇಕಾಗುತ್ತೆ. ಹಾಗಾಗಿ ಪಾಟ್ನ ಸೈಜ್ ಆಗಿರ್ಬೋದು, ಗಿಡದ ಒಂದು ಆಯುಷ್ ಅಥವಾ ಏಜನ್ನು ನೋಡ್ಕೊಂಡ್ಬಿಟ್ಟು ನೀವು ಗಿಡಗಳಿಗೆ ಸಾಧ್ಯವಾದಷ್ಟು ಫೀಡ್ ಮಾಡೋದನ್ನು ರೂಢಿಯನ್ನು ಮಾಡ್ಕೊಳ್ಬೇಕು. ನೆಕ್ಸ್ಟ್ ಪಾಯಿಂಟ್, ಕಂಡೀಷನ್. ಗಿಡದ ಕಂಡೀಷನ್ ಏನು ಅಂತಂದರೆ, ಗಿಡ ಚಿಕ್ಕದಿದೆಯಾ, ಅದರಲ್ಲಿ ಇನ್ನೂ ಮೊಗ್ಗುಗಳು ಬರ್ತಾ ಇಲ್ವಾ, ಅಥವಾ ಕಟಿಂಗ್ಸ್ ಇದೆಯಾ, ಅದರಲ್ಲಿ ಇನ್ನೂ ಗ್ರೋತ್ ಸ್ಲೋ ಆಗಿದೆ, ಅಂಥ ಕಂಡೀಷನ್ನಲ್ಲಿ ನೀವು ಗಿಡಗಳಿಗೆ ಏನು ಮಾಡಬೇಕು, ಸಾಧ್ಯವಾದಷ್ಟು ನೈಟ್ರೋಜನ್ ರಿಚ್ ಫರ್ಟಿಲೈಸರನ್ನು ಕೊಡಬೇಕು. ನೈಟ್ರೋಜನ್ ಹಾಗೂ ಕ್ಯಾಲ್ಶಿಯಂ. ಫಾರ್ ಎಕ್ಸಾಂಪಲ್, ಇವಾಗ ಕೌಡಂಗ್ ಮೆನ್ಯೂರ್ ಆಗಿರ್ಬೋದು, ವರ್ಮಿ ಕಂಪೋಸ್ಟ್ ಆಗಿರ್ಬೋದು, ಲೀಫ್ ಕಂಪೋಸ್ಟ್ ಆಗಿರ್ಬೋದು, ಈ ರೀತಿ ಒಂದು ವಸ್ತುವನ್ನು ನೀವು ಗಿಡಗಳಿಗೆ ಈ ರೀತಿ ಚಿಕ್ಕ ಚಿಕ್ಕ ಕಟಿಂಗ್ಸ್ಗಳಿಗೆ ಹಾಕಿದಾಗ ಅದು ಹೆಚ್ಚಾಗಿ ಗ್ರೋತನ್ನು ಪಡ್ಕೊಳ್ಳುತ್ತೆ. ಅದರ ಬದಲಾಗಿ ನೀವು ಫಾಸ್ಫರಸ್ ಮತ್ತು ಪೊಟ್ಯಾಷಿಯಮನ್ನು ಕೊಟ್ಟರೆ ಅದೇನು ಮಾಡುತ್ತೆ ಅಂತಂದರೆ ಗ್ರೋತನ್ನು ನಿಲ್ಲಿಸಿ ಮೊಗ್ಗುಗಳನ್ನು, ಹೂಗಳನ್ನು ಪ್ರೊಡ್ಯೂಸ್ ಮಾಡುವಂಥ ಹಂತಕ್ಕೆ ಬಂದು ತಲುಪುತ್ತೆ. ಆವಾಗ ಅದರಲ್ಲಿ ಬೇರುಗಳು ಗಟ್ಟಿಯಾಗಿರಲ್ಲ, ಸ್ಟೆಮ್ ಕೂಡ ಗಟ್ಟಿಯಾಗಿರಲ್ಲ. ಅದರಲ್ಲಿ ಮೊಗ್ಗುಗಳು ಬರೋದಕ್ಕೆ ಶುರು ಆದರೆ ಏನಾಗುತ್ತೆ ಅಂತಂದರೆ ಮೊಗ್ಗುಗಳು ಅರಳುವಂಥ ಒಂದು ಎನರ್ಜಿ ಬೇಕಾಗತ್ತಲ್ಲ, ಅದು ಗಿಡಗಳು ಅದಕ್ಕೆ ಸಪ್ಲೈ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಗಿಡ ಚಿಕ್ಕದಾಗಿದ್ದರೆ ಅದನ್ನು ಸಾಧ್ಯವಾದಷ್ಟು ಗ್ರೋತ್ ಮಾಡಿ ಅದರಲ್ಲಿ ನೈಟ್ರೋಜನ್ ರಿಚ್ ಫರ್ಟಿಲೈಸರ್ ಹಾಗೂ ಕ್ಯಾಲ್ಶಿಯಂ ನೀವು ಇವಾಗ ಎಗ್ಶೆಲ್ ನೀರನ್ನು ಕೊಡ್ಬೋದು, ಎಗ್ಶೆಲ್ ಕ್ರಷ್ ಮಾಡಿ ಕೊಡ್ಬೋದು, ಅಥವಾ ಚಾಕ್ ಪೀಸ್ ಇರುತ್ತಲ್ಲ ಅದನ್ನು ಕೂಡ ಕೊಡ್ಬೋದು, ಅಥವಾ ವುಡ್ ಆ್ಯಶ್ ಕೊಡ್ಬೋದು. ಇದರಿಂದ ಗಿಡಗಳ ಸ್ಟೆಮ್ ಆಗಿರ್ಬೋದು, ಬೇರಾಗಿರ್ಬೋದು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ದಪ್ಪ ಆದಂಗೆಲ್ಲ ಆ ಗಿಡಗಳು ಸ್ಟ್ರಾಂಗ್ ಆಗಿ ಹೆಚ್ಚು ಹೆಚ್ಚು ಬ್ರಾಂಚಸನ್ನು ಬಿಡುಗಡೆ ಮಾಡುತ್ತೆ, ಪ್ರೊಡ್ಯೂಸ್ ಮಾಡುತ್ತೆ. ಇದರಿಂದ ಗಿಡದಲ್ಲಿ ಏನಾಗುತ್ತೆ ಅಂತಂದರೆ ಹೆಚ್ಚಿನ ಶಕ್ತಿ ಪಡ್ಕೊಳ್ಳುತ್ತೆ. ಇದರಿಂದ ಗಿಡಗಳು ಫ್ಲವರ್ಸನ್ನು, ಬಡ್ಸನ್ನು ಕೊಡೋದಕ್ಕೆ ಕೂಡ ಎಲಿಜಿಬಲ್ ಆಗುತ್ತೆ. ಹಾಗಾಗಿ ಗ್ರೋತ್ ಆಗ್ತಿರ್ಬೇಕಾದ್ರೆ ನೈಟ್ರೋಜನ್ ಕೊಡಿ. ನೆಕ್ಸ್ಟ್ ಪಾಯಿಂಟ್, ಇವಾಗ ಇದರಲ್ಲಿ ಮೊಗ್ಗುಗಳು ಬರ್ತಾ ಇದೆಯಾ, ಗಿಡ ಒಂದು ಹಂತಕ್ಕೆ ಬೆಳವಣಿಗೆ ಆಗಿದೆ. ಇವಾಗ ಇದಕ್ಕೆ ಯಾವ ಫರ್ಟಿಲೈಸರ್ ಕೊಡಬೇಕು ಅಂತಂದರೆ ಫಾಸ್ಫರಸ್, ಪೊಟ್ಯಾಷಿಯಮ್ ಹಾಗೂ ಮೆಗ್ನೀಷಿಯಮ್, ಈ ಮೂರು ಫರ್ಟಿಲೈಸರ್ ಗಿಡದಲ್ಲಿ ಮೊಗ್ಗುಗಳು ಬರೋದಕ್ಕೆ ಶುರುವಾಯ್ತಾ ಈ ಫರ್ಟಿಲೈಸರ್ ನೀವು ಕೊಡಲೇಬೇಕು. ನೋಡಿ, ಇದು ಕೂಡ ಕಟಿಂಗ್ನಿಂದ ಬೆಳೆಸಿರುವಂಥ ಗಿಡ. ಇದರಲ್ಲಿ 4ರಿಂದ 5 ಬ್ರಾಂಚಸ್ ಬಂದಿದೆ. ಮಳೆಗಾಲದಲ್ಲಿ ನೆಟ್ಟಿದ್ದೆ. ಇವಾಗ ಇದರಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಮಳೆ ನೀರಿನಿಂದ ಇದಕ್ಕೆ ಸಾಕಷ್ಟು ನೈಟ್ರೋಜನ್ ಸಿಕ್ಕಿದೆ. ಇವಾಗ ಇದರಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇರೋದ್ರಿಂದ ನಾನು ಇದಕ್ಕೆ ಏನು ಮಾಡ್ತಾ ಇದ್ದೀನಿ, ಫಾಸ್ಫರಸ್ ಹಾಗೂ ಪೊಟ್ಯಾಷಿಯಮ್ ರಿಚ್ ಫರ್ಟಿಲೈಸರನ್ನು ಹೆಚ್ಚಿನ ಪ್ರಮಾಣದಲ್ಲಿ ಫೀಡ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಎಷ್ಟು ಚಿಕ್ಕ ಚಿಕ್ಕ ಬ್ರಾಂಚಸ್ ಇದ್ದರೂ, ತೆಳುವಾದಂತಹ ಬ್ರಾಂಚಸ್ ಇದ್ದರೂ ಕೂಡ ಇದರಲ್ಲಿ ಮೊಗ್ಗುಗಳು ಬರ್ತಾ ಇದೆ. ಯಾವುದೇ ರೀತಿ ಮೊಗ್ಗುಗಳು ಡ್ರಾಪ್ ಕೂಡ ಆಗ್ತಾ ಇಲ್ಲ. ಇದಕ್ಕೆ ಏನು ಕಾರಣ ಅಂತಂದರೆ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಮ್ ಇವುಗಳನ್ನು ಕೊಡೋದ್ರಿಂದ ಗಿಡಗಳಲ್ಲಿ ಆಹಾರ ತಯಾರಾದ ನಂತರ, ಮೊಗ್ಗುಗಳು ಬಂದ ನಂತರ ಆ ಫರ್ಟಿಲೈಸರ್ ಕೊಡೋದ್ರಿಂದ ಗಿಡಗಳಲ್ಲಿ ಮೊಗ್ಗುಗಳು ಉದುರಲ್ಲ. ತುಂಬ ಜನರ ಕಮೆಂಟ್ಸ್ ಬರ್ತಾ ಇದೆ, ಅಕ್ಕ ನಮ್ಮ ಗಿಡದಲ್ಲಿ ಚಿಗುರು ಬರ್ತಾ ಇಲ್ಲ, ಯಾವ ಕಂಡೀಷನ್ನಲ್ಲಿದೆಯೋ ಅದೇ ಕಂಡೀಷನ್ನಲ್ಲಿ ಗಿಡ ಇದೆ, ಏನು ಮಾಡಬೇಕು ಅಂತ ಕೇಳ್ತಾ ಇದ್ದೀರಾ. ದಯವಿಟ್ಟು ಹೋಪನ್ನು ಕಳ್ಕೊಬೇಡಿ. ನೋಡಿ, ನಾನು ಕೂಡ ಗಿಡದಲ್ಲಿ ಚೆನ್ನಾಗಿ ಅದರಲ್ಲಿ ಏನು ಕಂಡೀಷನ್ ಇದೆ, ಅದರ ತೊಂದರೆ ಏನು, ಅದಕ್ಕೆ ಏನು ಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡು ನೀವು ಫೀಡ್ ಮಾಡಿದ್ರೆ ಗಿಡದಲ್ಲಿ ನಿಮಗೆ ಈ ರೀತಿ ಹೂಗಳು ಬರೋದು ಖಂಡಿತ. ಮೊಗ್ಗುಗಳು ಬರ್ತಾ ಇರಬೇಕಾದ್ರೆ ಫಾಸ್ಫರಸ್, ಪೊಟ್ಯಾಷಿಯಮ್ ಕೊಡಿ. ಚಿಕ್ಕ ಗಿಡಗಳಿದ್ದರೆ ಅದರಲ್ಲಿ ಗ್ರೋತ್ ಆಗಬೇಕು ಅಂತಂದರೆ ನೈಟ್ರೋಜನ್ ರಿಚ್ ಫರ್ಟಿಲೈಸರ್ ಕೊಡಿ. ಜೊತೆಗೆ ಗಿಡಗಳಲ್ಲಿ ಆಹಾರ ಉತ್ಪತ್ತಿ ಚೆನ್ನಾಗಾಗಬೇಕು ಅಂತಂದರೆ ವಾರದಲ್ಲಿ ಒಮ್ಮೆ ನೀವು ಎಪ್ಸಮ್ ಸಾಲ್ಟ್ ನೀರನ್ನು ಮಣ್ಣಿನಲ್ಲೂ ಹಾಕಿ ಗಿಡದ ಮೇಲೂ ಚೆನ್ನಾಗಿ ಸ್ಪ್ರೇ ಮಾಡೋದ್ರಿಂದ ಗಿಡಗಳ ಎಲೆಗಳು ಎಷ್ಟು ಹೆಲ್ದಿಯಾಗಿರುತ್ತೋ ಅಷ್ಟು ಆಹಾರವನ್ನು ತಯಾರು ಮಾಡುತ್ತೆ, ಅಷ್ಟು ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಫ್ಲವರ್ಸನ್ನು ಪ್ರೊಡ್ಯೂಸ್ ಮಾಡಿ ಕೊಡುತ್ತೆ. ಸೊ ಈ 4 ವಸ್ತುಗಳು ನಿಮ್ಮ ಹತ್ರ ಚೆನ್ನಾಗಿ ಗಿಡಗಳಿಗೆ ನೀವು ಸಪ್ಲೈ ಮಾಡಿದ್ರಿ ಅಂತಂದರೆ ಗಿಡಗಳಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಕಂಡುಬರಲ್ಲ. ನೆಕ್ಸ್ಟ್, ಬಿಸಿಲಾಗಿರ್ಬೋದು, ನೀರಾಗಿರ್ಬೋದು, ಇವುಗಳನ್ನು ಮಾತ್ರ ನೀವು ಯಾವಾಗಲೂ ಯಾವುದೇ ಒಂದು ಸೀಸನ್ನಲ್ಲೂ ಕೂಡ ಗಮನದಲ್ಲಿ ಇಟ್ಕೊಳ್ಳೇಬೇಕು. ಈ ಕೆಲವು ವಸ್ತುಗಳನ್ನು, ಕೆಲವು ಅಂಶಗಳನ್ನು ನೀವು ಗಮನದಲ್ಲಿ ಇಟ್ಕೊಂಡು ಗಿಡಗಳನ್ನು ಗ್ರೋ ಮಾಡಿದ್ರೆ ನಿಮ್ಮ ಗಿಡದಲ್ಲಿ ಖಂಡಿತ ತುಂಬ ಚೆನ್ನಾಗಿ ಗ್ರೋತ್ ಬಂದೇ ಬರುತ್ತೆ.
ಇನ್ನೊಂದು ಪಾಯಿಂಟ್ ಏನು ಅಂತಂದರೆ, ಗಿಡದ ಮಣ್ಣನ್ನು, ಮೇಲ್ಪದರದ ಮಣ್ಣನ್ನು ವಾರಕ್ಕೊಮ್ಮೆ ನೀವೇನು ಮಾಡಬೇಕು, ಅಗಿತಾ ಇರಬೇಕು. ಎಷ್ಟು ಅದರಲ್ಲಿ ಗಾಳಿ ಆಡುತ್ತೋ, ಎಷ್ಟು ಅದರಲ್ಲಿ ಆಳವಾಗಿ ಬಿಸಿಲು ತಲುಪುತ್ತೋ ಅಷ್ಟು ಗಿಡಗಳಲ್ಲಿ ಬೇರುಗಳಿಗೆ ಫಂಗಸ್ ಬರಲ್ಲ. ನೀವು ಹಾಗೆ ಅದ್ರ ಮೇಲೆ ಫರ್ಟಿಲೈಸರ್ ಹಾಕ್ತಾ ಹೋಗ್ತೀರಾ, ನೀರು ಹಾಕ್ತಾ ಹೋಗ್ತೀರಾ, ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಹಾಗಾಗಿ ಗಟ್ಟಿಯಾದಂಥ ಮಣ್ಣಿನಲ್ಲಿ ಏರಿಯೇಷನ್ ಆಗಲ್ಲ, ಜೊತೆಗೆ ಸೂರ್ಯನ ಬಿಸಿಲು ಕೂಡ ತಲುಪಲ್ಲ. ಅಲ್ಲಿ ಎಷ್ಟು ಮಾಯಿಶ್ಚರ್ ಹೋಲ್ಡ್ ಆಗುತ್ತೋ ಅಷ್ಟು ಗಿಡಗಳ ಬೇರುಗಳಿಗೆ ಫಂಗಸ್ ಬರುತ್ತೆ. ಫಂಗಸ್ ಬರೋದ್ರಿಂದ ಮೇಲ್ಗಡೆ ನಾವು ಹಾಕಿರುವಂಥ ಆಹಾರ ಬೇರುಗಳು ಗಿಡದ ಮೇಲ್ಭಾಗಕ್ಕೆ ತಲುಪಿಸಲ್ಲ. ಮೇಲ್ಭಾಗದಲ್ಲಿ ಬೇರುಗಳಿಂದ ಬರುವಂಥ ಆಹಾರ ತಲುಪದೇ ಹೋದರೆ ಮೇಲೆ ನಿಮಗೆ ಯಾವುದೇ ರೀತಿ ಗ್ರೋತ್ ಕೂಡ ಕಾಣಿಸಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಇವಾಗ ಚಳಿ ಇರೋದ್ರಿಂದ ಡಿಗ್ಗಿಂಗ್ ಮಾಡ್ತಾಯಿರಿ, ಮಣ್ಣನ್ನು ಲೂಸ್ ಮಾಡ್ತಾಯಿರಿ. ಇದರಿಂದ ನಾವು ಹಾಕುವಂಥ ಫರ್ಟಿಲೈಸರ್ ಡೈರೆಕ್ಟ್ ಬೇರುಗಳಿಗೆ ಚೆನ್ನಾಗಿ ತಲುಪುತ್ತೆ, ಜೊತೆಗೆ ಆಹಾರವೂ ಕೂಡ ತುಂಬ ಹೆಚ್ಚಿನ ಸ್ಪೀಡಲ್ಲಿ ಗಿಡಗಳು ರೆಡಿ ಮಾಡಿಕೊಳ್ಳುತ್ತೆ. ನೋಡಿ, ಈ ರೀತಿ ದೊಡ್ಡ ಸೈಜ್ನಲ್ಲಿ ಫ್ಲವರ್ಸ್ ಬರಬೇಕು ಅಂತಂದರೆ ನೀವು ಇವೆಲ್ಲ ಪಾಯಿಂಟ್ಸನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ಲೈಕ್ ಮಾಡಿ, ಜೊತೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನಾದರೂ ಕ್ವೆರೀಸ್ ಇದ್ದರೆ ಖಂಡಿತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಜೊತೆಗೆ ಈ ಒಂದು ಕೆಲವು ಪಾಯಿಂಟ್ಸನ್ನು ನೋಟ್ ಮಾಡ್ಕೊಳ್ಳಿ. ಯಾಕಂತಂದರೆ ತುಂಬ ಜನರು ಏನು ಮಾಡ್ತಾರೆ, ಈ ಕೆಲವು ತಪ್ಪುಗಳನ್ನು ಮಾಡೋದ್ರಿಂದ ಗಿಡಗಳಲ್ಲಿ ಗ್ರೋತ್ ಕಾಣಿಸಲ್ಲ. ಇಲ್ಲ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಆಗ್ತಾ ಇದ್ದರೆ ನೀವೊಂದು ನೋಟ್ ಮಾಡ್ಕೊಳ್ಳಿ, ಯಾವಾಗ ಯಾವ ಫರ್ಟಿಲೈಸರ್ ಕೊಡಬೇಕು, ಯಾವಾಗ ಯಾವ ಒಂದು ಫೀಡಿಂಗ್ ಮಾಡಬೇಕು ಅನ್ನೋದನ್ನು ನೀವು ನೋಟ್ ಮಾಡಿ ಆ ರೀತಿ ಒಂದು ಮೇಂಟೈನ್ ಮಾಡಿದ್ರಿ ಅಂತಂದರೆ ಗಿಡಗಳಲ್ಲಿ ತುಂಬ ಚೆನ್ನಾಗಿ ನಿಮಗೆ ಸಕ್ಸಸ್ ಸಿಗುತ್ತೆ. ಈ ಒಂದು ಕೆಲವು ಟಿಪ್ಸನ್ನು ಫಾಲೋ ಮಾಡ್ತಾ ಗಾರ್ಡನಿಂಗನ್ನು ಎಂಜಾಯ್ ಮಾಡಿ. Thank you for watching. Happy gardening. Please please subscribe to my YouTube channel. Bye.